ಸುಮಾರು ಮೂರು ವರ್ಷಗಳಿಂದ ನಿರಂತರವಾಗಿ ರೈತಪರ ಜನಪರ ಹೋರಾಟಗಳನ್ನ ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಮಾಡ್ತಾ ಬಂದಿದೆ. ಅದೇ ಸಂದರ್ಭದಲ್ಲಿ ಪಾದಯಾತ್ರೆಗಳಿರ್ಬೋದು, ಸತ್ಯಾಗ್ರಹಗಳಿರ್ಬೋದು, ಉಪವಾಸ ಸತ್ಯಾಗ್ರಹಗಳಿರ್ಬೋದು, ಮನವಿ ಕೊಡೋದ್ರ ಮುಖಾಂತರ ಹಲವಾರು ಬಾರಿ ಬೇಡ ಪರಿಪರಿಯಾಗಿ ಬೇಡ್ಕೊಂಡಿದ್ದೀವಿ ಜಿಲ್ಲಾಡಳಿತ ಮತ್ತು ರಾ ನಮ್ಮ ಪ್ರಜಾಪ್ರತಿನಿಧಿಗಳಿಗೆ. ಆದರೆ ಇದುವರೆಗೂ ಕೂಡ ಯಾವುದೇ ಒಂದು ಸಣ್ಣ ಬೇಡಿಕೆನೂ ಕೂಡ, ಅಂದ್ರೆ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಕೂಡ ಈಡೇರಿಸಲಿಕ್ಕೆ ಜನಪ್ರತಿನಿಧಿಗಳಿಗಾಗಲಿಲ್ಲ. ಮತ್ತೆ ಅಧಿಕಾರಿಗಳು ಎರಡೆರಡು ಜನ ಡಿ ಸಿ, ಎರಡೆರಡು ಜನ ಎ ಸಿ, ಮೂರ್ನಾಲ್ಕು ಜನ ತಹಶೀಲ್ದಾರ್ ಕಳೆದ್ರು ಕೂಡ ಸಣ್ಣ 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 ನ್ಯಾಯಯುತವಾದ ಕೆಲಸಗಳನ್ನು ರೈತರದ್ದು ಜನಪರದ್ದು ಮಾಡ್ಕೊಡ್ತಾ ಇಲ್ಲ, ಸುಳ್ಳು ಭರವಸೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ನಾಳಿನ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಯಾವ ಪುರುಷಾರ್ಥಕ್ಕೆ ಅನ್ನೋ ಮೊದಲನೇ ಪ್ರಶ್ನೆ. ಯಾವುದೋ ಚುನಾವಣೆ ಸಂದರ್ಭದಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ಮಾಡೋದು, ಗುದ್ಲಿ ಪೂಜೆ ಮಾಡೋದು, ಉದ್ಘಾಟನೆಗಳು ಮಾಡೋದು, ಆದ್ರೆ ಜನರ ಸಮಸ್ಯೆಗೆ ಯಾಕೆ ನೀವು ಬರ್ತಾ ಇಲ್ಲ ಅನ್ನೋದು ನನ್ನ ಎರಡನೇ ಪ್ರಶ್ನೆ. ನಾಳೆ ನಡೆಯೋ ಕಾರ್ಯಕ್ರಮದಲ್ಲಿ ಮಂತ್ರಿಗಳು ಬರ್ತಾರೆ. ಅವ್ರ ಕ್ಷೇತ್ರದ ತಾಳಗುಪ್ಪ ರೈತರ ಸಮಸ್ಯೆ ಸುಮಾರು ಇದೆ. ಅವರು ಚುನಾವಣಾ ಪೂರ್ವದಲ್ಲಿ ಏನು ಭರವಸೆ ಕೊಟ್ಟಿದ್ರು, ಆ ನಂತರದಲ್ಲಿ ಆಯ್ಕೆ ಆದ್ರು ಮಂತ್ರಿ ಆದ್ರೂ ಕೂಡ ಕನಿಷ್ಠ ಸೌಜನ್ಯಕ್ಕೂ ಕೂಡ ಅವ್ರಿಗೆ ಏನಾಯ್ತು ಅನ್ನೋ ವಿಚಾರವನ್ನ ತಗೊಳ್ಳಿಲ್ಲ. ಹಾಗಾಗಿ ಅವರಿಗೂ ಮನವಿ ಮಾಡ್ತೇವೆ, ಒತ್ತಾಯ ಮಾಡ್ತೇವೆ ನಾಳೆ. ಹಾಗೆ ಕಂದಾಯ ಮಂತ್ರಿ ಇದೆ, ಈ ರೈತರಿಗೆ ಸಂಬಂಧಪಟ್ಟಂತ ಏನ್ ಕಡತಗಳನ್ನ ಕದ್ದು ದೊಡ್ಡ ದೊಡ್ಡವ್ರಿಗೆ ಮಾರಾಟ ಮಾಡಿ ಇವ್ರ ಹಕ್ಕನ್ನ ಕಸ್ಕೊಂಡು ಇವರಿಗೆ ಅಲ್ಲಿ ಭೂಮಿ ಇಲ್ಲ, ಕಡತ ಇಲ್ಲ, ನಾಪತ್ತೆ ಆಗಿದೆ ಅಂತೇಳಿ ಹಿಂಬರ ಕೊಟ್ಬಿಟ್ಟು ಇವ್ರ ಭೂಮಿಲಿ ಇನ್ಯಾರೋ ನಮ್ದು ಅಂತೇಳಿ ನಕಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡು ಒಂದು ಜಾಲ ಇದೆ. ಸೂಕ್ತ ತನಿಖೆ ಆಗಬೇಕು, ದೊಡ್ಡ ಮಟ್ಟದ ತನಿಖೆಗೆ ಆದೇಶ ಮಾಡಬೇಕು ಅಂತೇಳಿ ಕಂದಾಯ ಇಲಾಖೆಗೆ ಆ ಮಂತ್ರಿಯವರಿಗೂ ಕೂಡ ನಾವು ಮನವಿಯನ್ನ ಮತ್ತು ಒತ್ತಾಯವನ್ನು ಕೂಡ ಮಾಡ್ತೇವೆ ಈ ಸಂದರ್ಭದಲ್ಲಿ. ಹಾಗೆ ಇನ್ನೂ ಹಲವಾರು ಬೇಡಿಕೆಗಳಿತ್ತು. ಇಲ್ಲಿವರೆಗೆ ಏನು ಮನವಿ ಕೊಟ್ಟಿದ್ವಿ, ಸರ್ಕಾರದ ಸುತ್ತೋಲೆ ಪ್ರಕಾರನೂ ಕೂಡ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ನಿಷ್ಕ್ರಿಯ ಆಗಿದೆ ಆಡಳಿತ. ಅದನ್ನ ಖಂಡಿಸಿ ಮೌನ ಪ್ರತಿಭಟನೆ. ಮೌನ ಅಂತಂದ್ರೆ ನ್ಯಾಯಯುತವಾಗಿ ನಾವು ಯಾವುದೇ ದೊಡ್ಡ ಮಟ್ಟದ ಯಾವುದು ಧಿಕ್ಕಾರಗಳು ಕೂಗೋದಾಗ್ಲಿ ಮತ್ತೊಂದು ಏನಿಲ್ಲ. ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ವಿ. ನಾಳೆ ಬೆಳಗ್ಗೆ ಒಳಗೆ ಮೊದಲನೇದಾಗಿ ಅವ್ರ ಕಾರ್ಯಕ್ರಮ ಉದ್ಘಾಟನೆಗೆ, ಕಟ್ಟಡ ಉದ್ಘಾಟನೆಗೆ ಮುಂಚಿತವಾಗಿ ಜನಪ್ರತಿನಿಧಿಗಳು ಬಂದು ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಿ ಕ್ಲಿಯರ್ ಆಗಿ ಹೇಳ್ಬೇಕು, ಮಾಡಕ್ ಸಾಧ್ಯನೋ ಆಗಲ್ವೋ ಅಂತ. ನಮಗೆ ಜನರ ಸಹವಾಸ ಬೇಡ, ನಾವು ನಿಮ್ ಕೆಲಸ ಮಾಡಲ್ಲ ಅನ್ನೋದಾದ್ರೆ ಅದನ್ನು ಹೇಳೋಗ್ಬಿಡ್ಲಿ. ಅದು ಇಲ್ಲೇ ನಾಳೆ ಏನಾದ್ರು ಅವರು ಆಯ್ತು ಅವ್ರ ಕಾರ್ಯಕ್ರಮ ಆಯ್ತು ಅಂತ ಮಾಡ್ಲಿಕ್ಕೆ ಹೋದ್ರೆ, ನಾನು ಮೂರು ತಂಡ ಮಾಡಿದ್ದೀನಿ. ಒಂದು ತಂಡ ಅಹೋರಾತ್ರಿಲಿ ಭಾಗವಹಿಸುತ್ತೆ, ಈ ಚಳವಳಿಯಲ್ಲಿ ಭಾಗವಹಿಸುತ್ತೆ. ಇನ್ನೂ ಎರಡು ತಂಡ ನಮ್ಮ ಶಾಲು ಮತ್ತೊಂದು ಏನೋ ಸಂಘಟನೆಯವರು ಅನ್ನೋದು ಗೊತ್ತಾಗದೇ ಇದ್ದಾನೆ ಕಾರ್ಯಾಚರಣೆ ಮಾಡ್ತಾರೆ. ಒಂದು ಕಪ್ಪು ಬಾವುಟನ್ನು ತೋರಿಸ್ಬೋದು, ಕಪ್ಪು ಮಸಿಯನ್ನು ಕೂಡ ಎರಚಬಹುದು. ಅದಕ್ಕೆಲ್ಲ ನೀವು ಅವಕಾಶವನ್ನ ಮಾಡ್ಕೊಡ್ಬೇಡಿ ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತೀನಿ. ಮತ್ತೆ ಯಾವುದೇ ರೀತಿಯ ಬಲ ಬಲವಂತವಾಗಿ ನಮ್ಮನ್ನ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಪ್ರಯತ್ನ ನಡೆದ್ರೆ ಸಂಘರ್ಷ ಆಗ್ತದೆ ಅನ್ನೋದನ್ನು ಕೂಡ ಈ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನು.